ನೋಡಿದ್ರೆ ಈ ಜಾತ್ರೆ ನೀವು?
ನಾನು 5 ವರ್ಷದಿಂದಲೂ ಬರ್ತೇನೆ ಈ ಜಾತ್ರೆ. ಜನ ಒಂದ್ ವರ್ಷಕ್ಕಿಂತ ಇನ್ನೊಂದ್ ವರ್ಷಕ್ಕೆ ಇಂಪ್ರೂವ್ ಆಗ್ತಾನೆ ಇದಾರೆ ಹೊರತು ಕಮ್ಮಿ ಆಗ್ತಿಲ್ಲ. ಫಸ್ಟ್ಗೆಲ್ಲ ದಾವಣಗೆರೆಯವರು ಇವತ್ ನೈಟ್ ಬಿಟ್ಟಿದ್ರು, ಇವಾಗೆಲ್ಲ ಅವರು ಬೆಳಗ್ಗೆನೆ ಬಿಟ್ಟು ಇವತ್ತು ದರ್ಶನ ಮಾಡ್ಕೊಂತಿದ್ದಾರೆ. ಯಾಕಂದ್ರೆ
ಅನ್ಕೊಂಡಿರೋದೆಲ್ಲ ಆಗಿದೆ, ಸೊ ಅದಕ್ಕಾಗಿ ಪಾದಯಾತ್ರೆ.
ಮಹಿಮೆ ಅಂತದ್ದು.
ಹಾ, ಇದೆ ಇದೆ, ಪವರ್ಫುಲ್ ಇದೆ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಮ್ಮ ಕೊಟ್ಟೂರಿನ ಜಾತ್ರೆ ನೋಡೋಣ. ಇವತ್ತು ರಥೋತ್ಸವ ಇರೋದ್ರಿಂದ ತುಂಬ ರಶ್ ಇರುತ್ತೆ, ಅದು ನಿಮ್ಗೆ ಗೊತ್ತೇ ಇರುತ್ತೆ. ಮೊದಲು ನಾವು ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಹಾಗೆ ಇವತ್ತು ಯಾರೆಲ್ಲ ಸಿಗ್ತೀರಾ ನೋಡೋಣ. ಅಂದರೆ ತುಂಬ ಕಡೆಯಿಂದ ಪಾದಯಾತ್ರೆಗಳು ಬಂದಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ದಾವಣಗೆರೆಯಿಂದ ತುಂಬ ಜನ ಬಂದಿರ್ತೀರಾ. ನೋಡೋಣ ಹೆಂಗಿರುತ್ತೆ ಇವತ್ತಿನ ದಿನ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಾ, ಇವತ್ತು ರಥೋತ್ಸವ ಇರೋದ್ರಿಂದ ಎಷ್ಟೊಂದು ರಶ್ ಇದೆ. ಇಲ್ಲಿ ಮೇಲು ಕೀಳು ಅನ್ನೋ ಭೇದ ಭಾವ ಇಲ್ಲ. ಎಲ್ಲ ವರ್ಗದ ಜನರು ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಗೆ ನಡ್ಕೊಳ್ತಾರೆ. ಆಲ್ಮೋಸ್ಟ್ ಕರ್ನಾಟಕದ ಸುತ್ತಮುತ್ತ ಜಿಲ್ಲೆಗಳಿಂದ ಜನಸಾಗರನೇ ಬರುತ್ತೆ. ಅಷ್ಟೊಂದು ಮಹಿಮೆ ಶ್ರೀ ಕೊಟ್ಟೂರೇಶ್ವರನ ಸ್ವಾಮಿಯ ಪವಾಡವೂ ಸಹ ಅಗಾಧ. ನಿಮಗೆ ಗೊತ್ತಿರೋ ಹಾಗೆ ದಲಿತರ ಮನೆಯಿಂದ ಎಡೆಬಾನ ಅಂದ್ರೆ ಇವರ ಮನೆಯಿಂದ ನೈವೇದ್ಯ ಬಂದ ಮೇಲೇ ಸಹ ರಥೋತ್ಸವ ಮುಂದೆ ಹೋಗೋದು ಅಂತೆಲ್ಲ ಹೇಳ್ತಾರೆ. ಅವರು ಸಹ ಯಾವ ತರ ನೇಮ ನಿಷ್ಠೆಯಿಂದ ಮಾಡ್ತಾರೆ, ಎಡೆ ಮಾಡೋದು ಹೇಗಿರುತ್ತೆ ಅನ್ನೋ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ ಅಲ್ವಾ? ಇದೆಲ್ಲ ಹೇಗೆ ಅಂದ್ರೆ ಶ್ರೀ ಕೊಟ್ಟೂರೇಶ್ವರನ ರಥೋತ್ಸವ 2-3 ದಿನ ಇದೆ ಅನ್ನೋದ್ರಲ್ಲೇ ಹಸು ಕರು ಹಾಕುತ್ತಂತೆ ದಲಿತರ ಮನೆಯಲ್ಲಿ. ಅದರಿಂದ ಗಿಣ್ಣ ಮಾಡಿ ಅವ್ರು ಎಡೆ ತಗೊಂಡ್ಬರ್ತಾರೆ. ಅದರಲ್ಲೂ ಅವರಿಗೂ ಸಹ ಈ ಎಡೆ ಮಾಡೋಕೆ ಒಂದು ವ್ರತ ಇದ್ದೇ ಇರುತ್ತೆ. 5 ದಿನ ಉಪವಾಸ ಇರ್ತಾರೆ. ಮತ್ತೆ ಅವರಿಗೂ ಸಹ ಮುದ್ರೆ ಹಾಕ್ಸಿರ್ತಾರಂತೆ. ಅಂದ್ರೆ ದೇವ್ರು ಹೊರ್ಸೋದು ಅಂತ ಹೇಳ್ತೀವಲ್ವಾ, ಆ ತರ ಅವರು ಸಹ ಕೊಟ್ಟೂರೇಶ್ವರನ ಎಡೆ ಮಾಡ್ಲಿಕ್ಕೆ ಇವ್ರಿಗೂ ಸಹ ಮುದ್ರೆ ಹಾಕ್ಸಿರ್ತಾರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಎಷ್ಟೊಂದು ಜನ, ಎಲ್ಲಿ ನೋಡಿದ್ರು ಪಾದಯಾತ್ರೆಗಳು. ದೇವಸ್ಥಾನದ ಹಿಂದೆ ತುಂಬಾ ವಿಶಾಲವಾದ ಜಾಗ ಇದೆ, ಅಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಸಂಜೆ ರಥೋತ್ಸವನ ಕಣ್ ತುಂಬಿಕೊಳ್ಳೋಕೆ ಕಾಯ್ತಾ ಇದ್ದಾರೆ. ಇವಾಗ ರಶ್ ಇರೋದ್ರಿಂದ ದೇವ್ರ ದರ್ಶನ ಮಾಡ್ಕೊಳಕ್ಕಾಗಲ್ಲ. ಅಷ್ಟರಲ್ಲೇ ಈ ಜಾತ್ರೆಯ ಎಕ್ಸ್ಪೀರಿಯನ್ಸ್ ಆಯ್ತು. ಮತ್ತೆ ಅವರು ಯಾರೆಲ್ಲ ಕೊಟ್ಟೂರೇಶ್ವರನ ಮಹಿಮೆ ಬಗ್ಗೆ, ಅವರ ಅನುಭವದ ಬಗ್ಗೆ ಇಲ್ಲಿ ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ಜಾತ್ರೆಗೆ ಬಂದಿದ್ದೀರಾ?
ಹೌದು, ನಾವು ಜಾತ್ರೆಗೆ ಬಂದಿದ್ದೀವಿ. ಕೊಟ್ಟೂರೇಶ್ವರ ಜಾತ್ರೆ ತುಂಬಾ ದೊಡ್ಡ ಜಾತ್ರೆ, ನಮ್ಮ ಕರ್ನಾಟಕದಲ್ಲಿ ನೋಡಕ್ ಬಂದಿದ್ದೀವಿ. ನೀವು ಬನ್ನಿ.
ಫ್ರೆಂಡ್ಸ್, ನಾವ್ ಇವತ್ತು ಕೊಟ್ಟೂರಿಗೆ ಬಂದಿದ್ದೀವಿ. ಕೊಟ್ಟೂರಿನ ರಥೋತ್ಸವ ಇವತ್ತು ನೋಡ್ತಾ ಇದ್ದೀರಾ ಎಷ್ಟು ರಶ್ ಐತೆ ಸ್ವಾಮಿಯ ಒಂದು ದರ್ಶನಕ್ಕೆ. ಆ ಕಡೆಯಿಂದ ಅಷ್ಟು ಲೈನ್ ಇದೆ, ಈ ಕಡೆಯಿಂದ ಇಷ್ಟು ಲೈನ್ ಇದೆ. ಬನ್ನಿ, ಈಗ ದೇವಸ್ಥಾನ ಜಾತ್ರೆ ಎಲ್ಲ ನೋಡ್ಕೊಂಡ್ ಬಂದ್ವಿ. ದೇವಸ್ಥಾನದ ವಿಶೇಷತೆ ಬಗ್ಗೆ ಸ್ವಲ್ಪ ಕೇಳೋಣ. ಫ್ರೆಂಡ್ಸ್, ನಾವ್ ಇವಾಗ ಇಲ್ಲಿ ಕೊಟ್ಟೂರಿಗೆ ಬಂದಿದೀವಲ್ವಾ, ಇಲ್ಲಿ ನೋಡೋಣ ಇಲ್ಲಿನ ಸ್ಥಳೀಯರು ಏನೋ ಇಲ್ಲಿ ಮಂಗಳಮುಖಿ ಅಮ್ಮ ಅವ್ರ ಹತ್ರ ಮಾತಾಡ್ಸೋಣ, ನೋಡೋಣ ಏನ್ ಹೇಳ್ತಾರೆ. ಇಲ್ಲಿ ದೇವಸ್ಥಾನದ ಬಗ್ಗೆ ಯಾವಾಗ್ಲೂ ಬರ್ತಿರ್ತಾರ ಅಥವಾ ಇಲ್ಲಿ ಅವ್ರೇನೋ ಅವರು, ಅದ್ರ ಬಗ್ಗೆ ಸ್ವಲ್ಪ ಕೇಳೋಣ. ದೇವಸ್ಥಾನದ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೇಳೋಣ. ಅವ್ರಿಗೆ ಒಳ್ಳೇದಾಗ್ತಿರೋದಕ್ಕೆ ಅವ್ರು ಬರ್ತಿರ್ತಾರೆ ಅಲ್ವಾ? ಬನ್ನಿ ನೋಡೋಣ ಏನು. ಅಮ್ಮ, ನಮಸ್ತೆ.
ನಮಸ್ತೆ ಮೇಡಮ್, ನನ್ನ ಹೆಸರು ಪ್ರಗತಿ ಅಂತ ಹೇಳ್ಬಿಟ್ಟು ನಾನು ಕಾನವಾಸಲಿಂದ ಬಂದಿರೋದು. ಇಲ್ಲಿ ನಾನು ವಾರ ವಾರನೇ ಬರ್ತಿರ್ತೀನಿ, ವಾರ ಗುರುವಾರ ಬರ್ತೀನಿ. ಸಂಜೆ ಕಲೆಕ್ಷನ್ ಇರುತ್ತಲ್ಲ, ಹಂಗಾಗಿ ಇಲ್ಲಿ ಬಂದ್ ದೇವಸ್ಥಾನ ಹತ್ರ ಬಂದೋದಾಗೆಲ್ಲ ಒಳ್ಳೇದೇ ಆಗುತ್ತೆ ನಮ್ಗೆ, ಚೆನ್ನಾಗಿ ಇದಾಗುತ್ತೆ. ಮತ್ತೆ ಜನನು ವಾರ ವಾರನು ಚೆನ್ನಾಗಿ ಜನ ಬರ್ತಾರೆ. ರಶ್ ಇರುತ್ತೆ. ಸೋಮವಾರ ಗುರುವಾರ ರಶ್ ಇರುತ್ತೆ. ಮತ್ತೆ ಅಮಾವಾಸ್ಯೆ ದಿನನೂ ಫುಲ್ ರಶ್ ಇರುತ್ತೆ. ಬಹಳ ನಂಬಿಕೆ ಇದೆ ದೇವ್ರ ಬಗ್ಗೆ. ಇಲ್ಲಿ ಒಂದ್ ದೇವಸ್ಥಾನ ಇದೆ, ಮತ್ತೆ ಮುಂದೆ ಒಂದಿದೆ, ಚೆನ್ನಾಗಿದೆ ಆಗುತ್ತೆ.
ಮುಂದೆ ಯಾವ ದೇವಸ್ಥಾನ ಇದೆ?
ಇದೇ ದೇವಸ್ಥಾನ ಅಲ್ಲ ಅದು.
ಅಲ್ಲಿ ಹೋಗ್ತಿರ್ತೀರಾ ನೀವು?
ಅಲ್ಲಿ ಹೋಗ್ತೀವಿ.
ಯಾವಾಗ್ಲೂ ಬಂದ್ರೆ ಇಲ್ಲಿ ಬೇಡ್ಕೊಂಡು ಹೋಗ್ತೀರಾ ಇಲ್ಲಿ?
ಹಾ, ಬೇಡ್ಕೊಂಡು ಹೋಗ್ತೀವಿ. ಒಳ್ಳೇದಾಗಿದೆ ನಮ್ಗೆ.
ಎಷ್ಟು ವರ್ಷ ನೋಡಿದ್ರ ಈ ಜಾತ್ರೆ ನೀವು?
ನಾನು 5 ವರ್ಷದಿಂದನೂ ಬರ್ತೇನೆ ಇಲ್ಲಿ ಜಾತ್ರೆ. ಜನ ಒಂದ್ ವರ್ಷಕ್ಕಿಂತ ಇನ್ನೊಂದ್ ವರ್ಷಕ್ಕೆ ಇಂಪ್ರೂವ್ ಆಗ್ತಾನೆ ಇದಾರೆ ಹೊರತು ಕಮ್ಮಿ ಆಗ್ತಿಲ್ಲ. ಯಾವತ್ತೂ ಕಮ್ಮಿ ಆಗಿಲ್ಲ, ಜಾಸ್ತಿನೇ ಆಗ್ತಿದ್ದಾರೆ.
ಅಜ್ಜನ ಪವಾಡ ಅಷ್ಟ್ ಐತೆ.
ಹಾ, ಐತೆ, ಬಹಳ ಪವಾಡ ಇದೆ.
ಇನ್ನು ಹೆಚ್ಚಾದಂಗೆ ಇನ್ನು ಜನ ಹೆಚ್ಚಾಗ್ತಾರೆ.
ಫಸ್ಟಿಗೆಲ್ಲ ದಾವಣಗೆರೆಯವರು ಇವತ್ ನೈಟ್ ಬಿಡ್ತಿದ್ರು, ಇವಾಗೆಲ್ಲ ಅವರು ಬೆಳಗ್ಗೆನೆ ಬಿಟ್ಟು ಇವತ್ ದರ್ಶನ ಮಾಡ್ಕೊಂತಿದ್ದಾರೆ. ಯಾಕಂದ್ರೆ ನಾಳೆ ಬಂದ್ರೆ ದರ್ಶನಕ್ಕೆ ಸಿಗೋದೇ ಇಲ್ಲ ಅಂತ ಹೇಳ್ಬಿಟ್ಟು, ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು.
ಸಿಗಲ್ಲ, ರಶ್ ಇರುತ್ತೆ.
ನಾಳೆ ನೀನ್ ಸಾಯಂಕಾಲದವರೆಗಿದ್ರೆ ದರ್ಶನ ಸಿಗೋದೇ ಇಲ್ಲ, ಅಷ್ಟು ಫುಲ್ ರಶ್ ಇದೆ.
ಫ್ರೆಂಡ್ಸ್, ಇನ್ನೊಬ್ರು ಪಾದಯಾತ್ರೆ ಅಮ್ಮ ಬಂದಿದ್ದಾರೆ. ಅವ್ರು ಎಲ್ಲಿ, ಅವರು ಏನು ಇಲ್ಲಿದ್ದ ಒಂದ್ ಸ್ವಲ್ಪ ಡೀಟೇಲ್ಸ್ ಕೇಳೋಣ, ನೋಡೋಣ ಅವ್ರು ಏನ್ ಹೇಳ್ತಾರೆ ಅಂತ. ಅಮ್ಮ ನಮಸ್ತೆ, ಅಮ್ಮ ನಿಮ್ಮ ಹೆಸರು?
ಸರೋಜಮ್ಮ.
ಸರೋಜಮ್ಮ, ಯಾವ ಊರು ನೀವು?
ನಾವು ಅರಸೀಕೆರೆ ತಾಲೂಕು, ಕಳ್ಳರ್ಸಿಕೆರೆ ಅಂತಾರಲ್ಲ ಅಲ್ಲಿ ನಮ್ದು.
ಅಲ್ಲಿಂದ ಪಾದಯಾತ್ರೆ ಬಂದಿರಾ?
ಅಲ್ಲಿಂದ ಬಂದ್ವಿ ನಾವು.
ಎಷ್ಟು ಜನ ಬಂದಿರ ಅಲ್ಲಿಂದ?
ಅಲ್ಲಿಂದ ಒಂದ್ ನಾಲ್ಕೈದು ಜನ ಬಂದಿದೀವಿ ಅಲ್ಲಿಂದ.
ಯಾವಾಗ ಬಿಟ್ಟಿದ್ರಿ ನೀವು?
ನಾವು ಗುರುವಾರ ದಿವಸ ಬಿಟ್ಟು, ಬುಧವಾರ ಸಂಜೆ ಬಿಟ್ಟು.
ಇಲ್ಲಿ ಎಷ್ಟೊತ್ತಿಗೆ ಬಂದ್ರಿ?
ಇಲ್ಲಿಗೆ ಇವತ್ತು ಬೆಳಿಗ್ಗೆ ಬಂದ್ವಿ. 3 ದಿವಸಕ್ಕೆ ಬಂದು.
ಅಂದ್ರೆ ಬುಧವಾರ ಸಂಜೆ ಬಿಟ್ಟಿದ್ರಾ?
ಸಂಜೆ ರಾತ್ರಿ ಆದ್ಮೇಲೆ ನಡೆದಿದ್ದೀವಿ, ರಾತ್ರಿ ಆದ್ಮೇಲೆ ನಡೆದು ಬಂದಿದ್ದೀವಿ ಇಲ್ಲಿಗೆ. ಒಳ್ಳೇದಾಗೈತೆ.
ಡೇ ಟೈಮ್ ನಡೆದಿಲ್ಲ, ಬಿಸಿಲಿದ್ದಾಗ ನಡೆದಿಲ್ಲ, ಅವಾಗೆಲ್ಲ ಫುಲ್ ರೆಸ್ಟ್.
ಇಲ್ಲ ಇಲ್ಲ, ಮನೆಗಿದ್ದೆ ರೆಸ್ಟ್ ಮನೆಗಿದ್ದು.
ಆದಷ್ಟು ತಂಪತ್ತಾಗೆ ನಡಿಬೇಕು.
ತಂಪತ್ತೆ ರಾತ್ರಿ ನೈಟು ಮನೆಕಿಂದ ಬಂದಿದ್ದೀವಿ, ಮನೆಕಿಂದ ಬಂದಿದ್ದೀವಿ.
ಹಂಗಾಗಿ ಬೇಗ ರೀಚ್ ಆಗಿದ್ದೀರಾ?
ರೀಚ್ ಆಗಿದ್ದೀವಿ. ಎರಡು ಸೀರೆ, ಬೆಡ್ಶೀಟ್ ಓದ್ಕೊಳಕ್ಕೆ, ಇನ್ನು ಅಲ್ಲಿ ಏನೇನೋ ಕೊಡ್ತಾ ಇರ್ತಾರೆ, ಹಣ್ಣು ಹಂಪ್ಲು ಎಲ್ಲ ಕೊಡ್ತಾ ಇರ್ತಾರೆ.
ಎಲ್ಲ ಕೊಡ್ತಿರ್ತಾರೆ. ನೀರಿಂದ ಏನ್ ಹಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಇಲ್ಲ, ಅಲ್ಲೇ ಕುಡ್ಕೊಂಡು ಎಷ್ಟು ಬರ್ಬೋದು. ಆ ತರ ಮಾಡಿದೀವಿ.
ಕೊಡ್ತಾರಲ್ಲ ಎಲ್ಲ ಅಲ್ಲೇ
ಎಲ್ಲ ಕೊಡ್ತಾರೆ ಕಣ್ರಿ, ಅನುಕೂಲ ಐತಿ.
ಎಷ್ಟು ವರ್ಷದಿಂದ ಬರ್ತಿದ್ದೀರಮ್ಮ?
ಇಲ್ಲಿಗೆ 3ನೇ ವರ್ಷ ನಮ್ಗೆ ಅನುಕೂಲ ಮಾಡ್ಕೊಟ್ಟಾನೆ ಕೊಟ್ಟೇಶ್ವರ, ಚೆನ್ನಾಗಾಗೈತಿ.
ಚೆನ್ನಾಗಾಗೈತಾ? ಏನ್ ಚೆನ್ನಾಗಿ ಹೇಳಿದ್ರಿ,
thanks.
ನಮ್ಮ ದಾವಣಗೆರೆಯಿಂದ ಇನ್ನೊಬ್ರು ಸಿಕ್ಕಿದ್ದಾರೆ ಇಲ್ಲಿ, ರೀಲ್ ಸ್ಟಾರ್ ಅವರು. ನಿಮ್ಗೆ ಗೊತ್ತೇ ಇರುತ್ತೆ ಕ್ಯಾಡ್ಬರಿ ರವಿ ಅಂದ್ರೆ. ಅವ್ರನ್ನ ಇಲ್ಲಿ ಮಾತಾಡ್ಸೋಣ ಬನ್ನಿ ನೋಡೋಣ.
ನಮಸ್ತೆ ಮೇಡಮ್.
ನೀವ್ ಯಾವಾಗ ಬಂದಿದ್ರಿ?
ನಾವು ಈಗ 2 ದಿವಸ ಆಯ್ತು ಬಿಟ್ಟು ನಮ್ಮೂರಿಂದ ಪಾದಯಾತ್ರೆ ಮಾಡ್ಕೊಂಡು ಇವಾಗ ಜಸ್ಟ್ ಇವಾಗ ಬಂದ್ವಿ.
ಅಂದ್ರೆ ಯಾವಾಗ ಬಿಟ್ಟಿದ್ರಿ?
ಬಿಟ್ಟಿದ್ದು 19 ನೈಟ್ ಬಿಟ್ಟಿದ್ವಿ. ನೈಟ್ ಬಿಟ್ಟು ಬುಧವಾರ ನೈಟ್ ಬಿಟ್ಟು 2 ಡೇಸ್ ಆಗಿ ಇವಾಗ ಬಂದ್ವಿ.
ಅಂದ್ರೆ ಬುಧವಾರ. ಇವತ್ ಬಂದಿದ್ದೀರಾ?
ಇವತ್ತು ಬಂದ್ವಿ. ಜಸ್ಟ್ ಇವಾಗ ಬಂದು ದರ್ಶನಕ್ಕಾಗಿ ಬಂದ್ವಿ. ಸ್ಟೇ ಆಗಿ ಬಂದ್ವಿ, ಫುಲ್ ಸುಸ್ತಾಗಿತ್ತು, ಹಾಗಾಗಿ ಇವಾಗ ಬಂದ್ವಿ.
ನೀವು ದೇವ್ರಿಗೆ ಎಷ್ಟು ವರ್ಷದಿಂದ ನಡ್ಕೊಳ್ತಾ ಇದ್ದೀರಾ ಇಲ್ಲಿಗೆ?
2 ವರ್ಷ ಆಯ್ತು ಇಲ್ಲಿಗೆ ಬಂದು. ಇದು 2ನೇ ವರ್ಷ ಕಂಟಿನ್ಯೂ ಆಗ್ತಿರೋದು.
ಪಾದಯಾತ್ರೆ.
ನಾ ಅನ್ಕೊಂಡಿರೋದೆಲ್ಲ ಆಗಿದೆ, ಸೊ ಅದಕ್ಕಾಗಿ ಪಾದಯಾತ್ರೆ.
ಅಜ್ಜನ್ ಮಹಿಮೆ ಅಂತದ್ದು.
ಇದೆ ಇದೆ, ಪವರ್ಫುಲ್ ಇದೆ.
ಏನಾದ್ರು ಪವರ್ಫುಲ್ ನಿಮಗೆ ಆಗಿರೋದು?
ಅವೆಲ್ಲ ಹೇಳ್ಕೋಬಾರ್ದು, ಬಟ್ ನಾ ಅನ್ಕೊಂಡಿರೋದೆಲ್ಲ ಆಗಿದೆ.
ಮತ್ತೆ ಹೆಂಗಿತ್ತು ಪಾದಯಾತ್ರೆ ಬಂದಿದ್ದು?
ಒಂದ್ ಬಿಸಿಲು ನೆರಳು ಎಲ್ಲಾ ಸೇರಿ ಮಿಕ್ಸಪ್ ಆಗಿ ಚೆನ್ನಾಗಿತ್ತು ಒಂದಕ್ಕೆ.
ಮತ್ತೆ ಈಗ ಪಾದಯಾತ್ರೆ ಬರ್ಬೇಕಾದ್ರೆ ಅವ್ರ ಏನೇನ್ ತಗೊಂಡ್ ಬರ್ಬೋದು? ಈಗ ನೀವು ಇಷ್ಟೇ ತಗೊಂಬರ್ರಿ, ಜಾಸ್ತಿ ಕ್ಯಾರಿ ಮಾಡಿದ್ರೆ ಅದ್ರ ಬಗ್ಗೆ?
ನಾನು ಆಕ್ಚುಲಿ ಲಗೇಜ್ ತುಂಬಾ ಕ್ಯಾರಿ ಜಾಸ್ತಿ ಬಟ್ಟೆಗಳನ್ನೇ ಇಟ್ಕೊಂಡ್ ಬಂದೆ, ತುಂಬಾ ಹೆವಿ ಆಗ್ಬಿಟ್ಟಿತ್ತು. ನೆಕ್ಸ್ಟ್ ಇಯರ್ ಏನಾದ್ರು ಬರೋದಿದ್ರೆ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಕ್ಯಾರಿ ಮಾಡಿ, ನಿಮ್ಗೆ ಈಸಿ ಆಗುತ್ತೆ. ಲೈಕ್ ಫುಡ್ ಇಂದ ಏನು ಯೋಚನೆ ಮಾಡೋದ್ ಬೇಡ, ಅಲ್ಲೆಲ್ಲ ಇರುತ್ತೆ ಅಂತ ಹೇಳಕ್ ಇಷ್ಟ.
ಇರುತ್ತೆ. ಮತ್ತೆ ಆರಾಮಾಗಿ ಅವ್ರಿಗೆ ಏನ್ ಬೇಕೋ ಅಷ್ಟೇ ತಗೊಂಬಂದ್ರೆ ಸಾಕು. ಮಾತ್ರೆ ಗೀತ್ರೆ ಎಲ್ಲ ಸಿಗುತ್ತಾ?
ಅಷ್ಟೇ ಅಷ್ಟೇ, ಎಲ್ಲ ಪ್ರತಿಯೊಂದು ವೈದ್ಯಕೀಯ ಸೌಲಭ್ಯ ಇರುತ್ತೆ, ಎಲ್ಲಾ ತರದ್ದು ಊಟದೆಲ್ಲ ಇರುತ್ತೆ, ಎಲ್ಲ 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 ಇರುತ್ತೆ, ಎಲ್ಲ ದಾನಿಗಳು.
ಭಕ್ತರೆಲ್ಲ ವ್ಯವಸ್ಥೆ ಮಾಡಿರ್ತಾರೆ. ರೋಡ್ ತುಂಬಾನು ಅಲ್ಲ?
ಹೌದು,
ಹೆಂಗ್ ಅನ್ಸುತ್ತೆ ನಿಮಗೆ? ಖುಷಿ ಆಗುತ್ತೆ?
ತುಂಬಾ ಖುಷಿ ಆಯ್ತು. ಇವಾಗ ದರ್ಶನ ಕಾಯತ್ತೀವಿ, ದರ್ಶನ ಮಾಡ್ತೀವಿ.
ಮತ್ತೆ ಇವ್ರು ಲಕ್ಷ್ಮಿ ಯಾಕೆ ಬಂದಿಲ್ಲ? ಅವಳು ಕರ್ಕೊಂಡ್ ಬರ್ಬೇಕು ತಾನೆ?
ಇಲ್ಲ, ಅವಳಿನು ಇವಾಗ SLC ಅಲ್ವಾ, ನೆಕ್ಸ್ಟ್ ಇಯರ್ ಕರ್ಕೊಂಬರ್ತೇನೆ.
ಹೌದು, ಎಕ್ಸಾಮ್ ಅಲ್ಲ ಇವಾಗ.
ಹಾ, ಓಕೆ ಮೇಡಮ್.
Thank you.
Friends, ಬನ್ನಿ ಇವಾಗ ದೇವ್ರ ದರ್ಶನ ಮಾಡ್ಕೊಂಬರೋಣ. ಹಾಗೆ ನೋಡ್ತಾ ಇದ್ದೀರಾ, ಇದು ಸ್ವಾಮಿಯ ಬೆಳ್ಳಿ ರಥ. ಒಂದು ಕ್ಲಿಪ್ಪಿಂಗ್ ತಗೊಂಡ್ವಿ. ದೇವಸ್ಥಾನ ಪೂರ್ತಿಯಾಗಿ ಹೂವಿನಲ್ಲೇ ಅಲಂಕಾರ ಮಾಡಿದ್ದಾರೆ, ನೋಡೋಕೆ ಅದ್ಭುತವಾಗಿದೆ. ಹಾಗೆ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಬರೋಣ ಬನ್ನಿ.
ಬರೇ ದಾವಣಗೆರೆ ಆದ್ರೆ ಎಲ್ಲಿ ಪಾದಯಾತ್ರೆ ಬಂದಿರೋದು?
ಫ್ರೆಂಡ್ಸ್, ನಾವು ಇವಾಗ ಚೌಡಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸ್ವಾಮಿಯ ಪಕ್ಕದಲ್ಲೇ ಇರೋದು ಚೌಡಮ್ಮ ದೇವಿ ದೇವಸ್ಥಾನ. ಇದನ್ನ ಬಳೆಯಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತೊಟ್ಲು ಮಠಕ್ಕೆ ಹೋಗ್ತಾ ಇದೀವಿ. ಕೊಟ್ಟೂರೇಶ್ವರ ಜೀವಂತ ಸಮಾಧಿ ಇದೆ ಅಂತ ಒಂದು ಪುಣ್ಯ ಸ್ಥಳನ ನೋಡೋಣ. ನೀವು ಎಲ್ಲರೂ ಕಾಯ್ತಾ ಇರ್ತೀರಲ್ವಾ? ಹಾಗೆ ಕೊಟ್ಟೂರಿನ ಜಾತ್ರೆ ಮತ್ತೆ ಪಾದಯಾತ್ರೆ ವಿಡಿಯೋಸ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ನಿಮಗೆ ಟೈಮ್ ಇದ್ರೆ ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.